ಮಿತ್ರರೇ ನಮಸ್ಕಾರ. ಮಾನವ ನಾಗರಿಕತೆಯ ಆರಂಭದ ಹಂತಗಳನ್ನು ಕುರಿತು ಬಹಳಷ್ಟು ಸಂಶೋಧನೆಗಳು ಪ್ರಪಂಚದ ನಾನಾ ಭಾಗಗಳಲ್ಲಿ ನಡೀತಾನೆ ಇದೆ. ಪ್ರಾಚೀನ ಇತಿಹಾಸದ ಬಗ್ಗೆ ನಮ್ಮ ಆಸಕ್ತಿ ಮತ್ತು ಅಂತಹ ಸಂಶೋಧನೆಗಳ ಬಗ್ಗೆ ನಮಗೆ ಯಾವಾಗಲೂ ಕೂಡ ಹೆಮ್ಮೆ ಇರುತ್ತೆ. ಆ ಸಂಶೋಧನೆಗಳು ಯುವ ಸಂಶೋಧಕರಿಗೆ ಸ್ಫೂರ್ತಿಯನ್ನು ನೀಡುತ್ತೆ. ಇತ್ತೀಚಿನ ಸಮೀಕ್ಷೆಯು ಸಾಕಷ್ಟು ಆಸಕ್ತಿದಾಯಕವಾಗಿರುತ್ತೆ ಮತ್ತು ಅಂತಹ ಸಮೀಕ್ಷೆಗಳು ಹೊಸ ಹೊಸ ಮಾಹಿತಿಯನ್ನು ಹುಡುಕುತ್ತೆ. ಅಂತಹದರ ಸಾಲಿನಲ್ಲಿ ಒಂದು ವಿಷಯ ಯಾವುದಪ್ಪ ಅಂತ ನೀವು ಕೇಳ್ತಾ ಇದ್ದೀರಾ? ವಿಶ್ವದ ಅತ್ಯಂತ ಹಳೆಯ ದೇಶ ಯಾವುದು ಅನ್ನುವಂತಹ ವಿಷಯ ನಿಮ್ಗೇನಾದ್ರೂ ಗೊತ್ತಿದೆಯಾ? ಆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಕುತೂಹಲಕಾರಿ ವಿಷಯಗಳಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಭೂಮಿಯ ಮೇಲೆ ಮಾನವರು ಮೊದಲು ಗುಂಪು ಗುಂಪುಗಾಗಿ ವಾಸಿಸಲು ಪ್ರಾರಂಭ ಮಾಡಿದರು. ಮಾನವ ನಾಗರಿಕತೆಯು ಮೊದಲು ಎಲ್ಲಿ ಅಭಿವೃದ್ಧಿಗೊಂಡ್ತು ಎಂಬುವಂತಹ ಸಂಶೋಧನೆ ಮುಂದುವರಿತಾನೆ ಇದೆ. ಇದರ ಬಗ್ಗೆ ಖಚಿತವಾದ ಮಾಹಿತಿಗಳು ಈವರೆಗೂ ಸದ್ಯಕ್ಕೆ ಲಭ್ಯವಿಲ್ಲ. ಇದರ ನಡುವೆ ಪ್ರತಿಯೊಂದು ದೇಶವು ವಿಶ್ವದ ಅತ್ಯಂತ ಹಳೆಯದು ಎಂದು ಅವು ತಮ್ಮ ತಮ್ಮ ದೇಶಗಳಲ್ಲಿ ಹೇಳ್ಕೊಳ್ತವೆ. ಆದರೆ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಭಾರತವು ವಿಶ್ವದ ಅತ್ಯಂತ ಹಳೆಯ ದೇಶ. ಸುಮಾರು 10,000 ವರ್ಷಗಳ ಹಿಂದೆ ನಾಗರಿಕತೆಯನ್ನ ಹೊಂದಿದೆ ಅನ್ನುವಂತಹ ಹೆಮ್ಮೆ ನಮಗಿದೆ. ಅದನ್ನು ನಾವು ಘೋಷಿಸಿಕೊಂಡು ಇದೀವಿ. ಪುರಾಣಗಳು, ಉಪನಿಷತ್ತುಗಳು, ವೇದಗಳು ಎಲ್ಲವೂ ಕೂಡ ಈಗ ಪ್ರಸ್ತುತ ಹೇಳುವಂತಹ ಮಾಹಿತಿ ಪ್ರಕಾರ 10,000 ವರ್ಷಗಳ ಹಿಂದೆ ರಚಿತಗೊಂಡಿದ್ವು. ಅವಾಗ ನಮ್ಮ ನಾಗರಿಕತೆ ಸುಸಜ್ಜಿತವಾಗಿದ್ವು ಅನ್ನುವಂತಹ ಮಾಹಿತಿಯನ್ನ ನಾವು ಹೇಳ್ಕೋಬಹುದು. ಆದಾಗ್ಯೂ ಇತ್ತೀಚಿನ ಸಂಶೋಧನೆಗಳು ಭಾರತಕ್ಕಿಂತ ಹಳೆಯ ದೇಶ ಅಸ್ತಿತ್ವದಲ್ಲಿ ಇದೆ ಅನ್ನುವಂಥದ್ದನ್ನ ಸೂಚಿಸ್ತವೆ. ನಮಗೆ ಅದರ ಬಗ್ಗೆ ತಿಳಿದಿದೆ, ಆದರೆ ಅದರ ಹೆಸರು ಈಗ ಬದಲಾಗಿದೆ. ಅದು ಯಾವುದು ಅಂತ ನೋಡೋಣ ಬನ್ನಿ. ಇತ್ತೀಚಿನ ವಿಶ್ವ ಜನಸಂಖ್ಯಾ ವಿಮರ್ಶೆಯ ಪ್ರಕಾರ ಭಾರತ ವಿಶ್ವದ ಅತ್ಯಂತ ಹಳೆಯ ದೇಶ ಅಲ್ಲ. ಈ ಸಮೀಕ್ಷೆಯ ಪ್ರಕಾರ ಆಧುನಿಕ ಇಸ್ಲಾಮಿಕ್ ದೇಶದ ನಾಗರಿಕತೆಯು ನಮ್ದಕ್ಕಿಂತ ಹಳೆಯದು ಅಂತ ಹೇಳ್ತಾರೆ. ಜನರು ಇಲ್ಲಿ 1 ಲಕ್ಷ ವರ್ಷಗಳಿಗೂ ಹೆಚ್ಚು ಕಾಲ ವಾಸಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಅಂದಾಜಿಸಲಾಗಿದೆ. ಇದು ಯಾವ ದೇಶ ಅಂತ ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ ಮತ್ತೆ ಮುಂದೆ ಬನ್ನಿ. ಪ್ರಪಂಚದಾದ್ಯಂತ ಪ್ರಸ್ತುತ ಜನಸಂಖ್ಯಾ ಪ್ರವೃತ್ತಿಯನ್ನ ಅಂದಾಜು ಮಾಡಿದಾಗ ಐತಿಹಾಸಿಕ ಜನಸಂಖ್ಯಾ ದತ್ತಾಂಶವನ್ನು ಸಂಶೋಧಕರು ವಿಶ್ಲೇಷಣೆ ಮಾಡ್ತಾರೆ. ಈ ವಿಶ್ಲೇಷಣೆಯ ಪ್ರಕಾರ ಜಾಗತಿಕ ಜನಸಂಖ್ಯಾ ಮೌಲ್ಯಮಾಪನ ಸಮೀಕ್ಷೆ ಏನಿದೆಯಲ್ಲ, ಅದು ಪ್ರಾಚೀನ ಕಾಲದಲ್ಲಿ ಪರ್ಷಿಯಾ ಎಂದು ಕರೆಯಲ್ಪಡ್ತಾ ಇರ್ತಕ್ಕಂತಹ, ಈಗಿನ ಕಾಲದಲ್ಲಿ ಅದನ್ನ ಇರಾನ್ ಅಂತ ಏನ್ ಕರಿತೀವಲ್ಲ, ಅದು ವಿಶ್ವದ ಅತ್ಯಂತ ಹಳೆಯ ದೇಶ ಅಂತ ಈಗ ಸಂಶೋಧಕರು ಬಹಿರಂಗಪಡಿಸ್ತಾರೆ.
ಜನರು ಇಲ್ಲಿ 1 ಮಿಲಿಯನ್ ವರ್ಷಗಳಿಗೂ ಹೆಚ್ಚು ಕಾಲ ವಾಸಿಸ್ತಾ ಇದ್ರು ಅಂತ ಹೇಳ್ತಾರೆ. ವಿಶ್ವ ಜನಸಂಖ್ಯಾ ವಿಮರ್ಶೆಯ ಪ್ರಕಾರ ಇರಾನ್ ಪ್ರಾಚೀನ ಇತಿಹಾಸವು ಮಧ್ಯ ಕಂಚಿನ ಯುಗದಲ್ಲಿ ಹುಟ್ಟುಕೊಂಡಿತ್ತು ಅನ್ನುವಂಥದ್ದನ್ನ ಹೇಳಬಹುದು. ಪ್ರಾಚೀನ ನಾಗರಿಕತೆಯಾದ ಎಲಾಮೈಟ್ ಸಾಮ್ರಾಜ್ಯಕ್ಕೆ ಹಿಂದಿನದು ಅಂತ ಇದನ್ನು ಹೇಳ್ತಾರೆ. ಹಾಗಾದ್ರೆ ಈ ಪಟ್ಟಿಯಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ? ವಿಶ್ವದ ಜನಸಂಖ್ಯಾ ಅಂದಾಜಿನಲ್ಲಿ ಭಾರತವನ್ನ 7ನೇ ಹಳೆಯ ದೇಶ ಅಂತ ನಾವು ಪರಿಗಣಿಸ್ತೀವಿ. ಕ್ರಿಸ್ತಪೂರ್ವ 2000ದಿಂದ ಜನರು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ ಸಂಶೋಧಕರು ಬಹಿರಂಗಪಡಿಸ್ತಾರೆ. ವಿಶ್ವದ ಅತ್ಯಂತ ಹಳೆಯ ದೇಶಗಳ ಪಟ್ಟಿಯಲ್ಲಿ ಚೀನಾ ಕೂಡ ಭಾರತದ ಜೊತೆಗಿನ ಸ್ಥಾನವನ್ನ ಪಡ್ಕೊಂಡಿದೆ. ಇದರ ಇತಿಹಾಸವು ಭಾರತದ ಅಷ್ಟೇ ಪ್ರಾಚೀನವಾದದ್ದು ಅನ್ನುವಂಥದ್ದೇ ಒಂದು ಕುತೂಹಲಕಾರಿ. ನೋಡಿದ್ರಲ್ಲ ವೀಕ್ಷಕರೇ, ವಿಶ್ವದ ಅತಿ ಹಳೆಯ ದೇಶ, ಅತಿ ಪ್ರಾಚೀನ ದೇಶ ಯಾವುದು ಅಂತ. ಸೊ ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿ.